ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ. ತುಂಬ ಜನ ಆ, ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ತುಂಬ ಜನ ಆ, ಅಮ್ಮ ಮಾತಾಡಿ ಮಾತಾಡಿ ಅಂದ್ಬಿಟ್ಟು ಇದೆಲ್ಲ ಇದು ಮಾಡಿದ್ದೀರಾ. ಸೊ ನನಗೆ ಕೆಲವೊಂದು ಕೆಲಸಗಳಿರೋದ್ರಿಂದ ನಾನು ಜಾಸ್ತಿ ವಿಡಿಯೋಗಳು ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಮುಂದಕ್ಕೆ ಖಂಡಿತವಾಗ್ಲೂ ನಿಮಗೋಸ್ಕರ ವಿಡಿಯೋ ಮಾಡೇ ಮಾಡ್ತೀನಿ. ಏನು ವಿಡಿಯೋ ಆಗದೆ ಹೋದ್ರೂ ನಿಮ್ಮ
ಕಥೆಯ ಹೇಳಿತು.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಯಾಕಂದರೆ ತುಂಬ ಒಂದು ದಿನದಿಂದ ನಾನು ಬಂದು ಮಾತಾಡಬೇಕು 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 ಅಂತ ಅನ್ಕೊತಾನೆ ಇದ್ದೆ. ಸೊ ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲ. ಕೆಲವೊಂದು ಕೆಲಸಗಳು ಮತ್ತು ಮದುವೆ ಕೆಲಸಗಳೆಲ್ಲ ಇರೋದ್ರಿಂದ ಸೊ ಸಾಧ್ಯ ಆಗ್ತಾನೇ ಇರಲಿಲ್ಲ. ಖಂಡಿತವಾಗ್ಲೂ ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ. ತುಂಬ ಜನ ಆ, ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ತುಂಬ ಜನ ಆ, ಅಮ್ಮ ಮಾತಾಡಿ ಮಾತಾಡಿ ಅಂದ್ಬಿಟ್ಟು ಇದೆಲ್ಲ ಇದು ಮಾಡಿದ್ದೀರಾ. ಸೊ ನನಗೆ ಕೆಲವೊಂದು ಕೆಲಸಗಳಿರೋದ್ರಿಂದ ನಾನು ಜಾಸ್ತಿ ವಿಡಿಯೋಗಳು ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಮುಂದಕ್ಕೆ ಖಂಡಿತವಾಗ್ಲೂ ನಿಮಗೋಸ್ಕರ ವಿಡಿಯೋ ಮಾಡೇ ಮಾಡ್ತೀನಿ. ಏನು ವಿಡಿಯೋ ಆಗದೆ ಹೋದ್ರೂ ನಿಮ್ಮ ಜೊತೆ ಮಾತಾಡೋದಾರ ಆಗಿರಲಿ, ನಾನು ಮಾತಾಡೋಕ್ಕಾದ್ರೂ ಬಂದೇ ಬರ್ತೀನಿ, ನಿಮ್ಮ ಜೊತೆ ಮಾತಾಡೇ ಮಾತಾಡ್ತೀನಿ. ಸೊ ಇವತ್ತು ಆ, ಎಲ್ರಿಗೂ welcome. ಈ ಒಂದು ಈ ಒಂದು ಚಾ ಈ ಒಂದು ಸಮಯದಲ್ಲಿ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಆ, ನಿನ್ನೆ ನಡೆದಂತಹ ಒಂದು ನಮ್ಮ ಒಂದು ಆ, ಗುಂಡಿನ ದಾಳಿ ಏನಿದೆ, ನಮ್ಮ ದೇಶದ ಮೇಲೆ ಉಗ್ರರ ಒಂದು ಆ ದಾಳಿಯಿಂದ ಎಷ್ಟು ಜನಕ್ಕೆ ಹಾನಿಯಾಗಿದೆ, ಎಷ್ಟೊಂದು ಜನಕ್ಕೆ ಇದಾಗಿದೆ. ಸೊ ಇದು ತುಂಬ ಒಂದು ತುಂಬ ತುಂಬ್ಕೊಳಕ್ಕೆ ಆಗದೆ ಹೋದಂತಹ ಒಂದು ನಷ್ಟ ಅಲ್ವಾ? ಈ ನಷ್ಟನ ಆದಷ್ಟು, ಯಾಕಂತ ಹೇಳಿದ್ರೆ ಆ ಒಂದು ತಂದೆ ತಾಯಿಗಳಿಗೆ ಮತ್ತೆ ಆ ಕಳ್ಕೊಂಡಂಥ ಒಂದು ಜೋಡಿ, ಒಂದು ಆರೇ ದಿನ ಆಗಿದೆ ಅಂತೆ ಮದುವೆ ಆಗಿ, ಸಿಕ್ಸ್ ಡೇಸ್ ಆಗಿದೆ. ಸೊ ಸಿಕ್ಸ್ ಡೇಸಲ್ಲಿ ಅವರು, ಯಾಕಂದರೆ ಅಷ್ಟು ಒಂದು ದಿನದಲ್ಲಿ ಬಿಟ್ಟು ಹೋಗಿರೋದು ಪಾಪ ಆ ಹುಡುಗಿಗೆ ಎಷ್ಟು ಅನ್ಸಿರ್ಬೇಕು, ಎಷ್ಟು ನೋವು ತಿಂದಿರ್ಬೇಕು ಆ ಹುಡುಗಿ. ಆಮೇಲೆ ಒಂದು ಮಾತು ಏನಂತ ಹೇಳಿದ್ರೆ, ಅವರು ಕೊಲ್ಬೇಕಾದ್ರೆ ಉಗ್ರಗಾಮಿಗಳು ನೀವು ಹಿಂದೂನಾ ನೀವು ಮುಸ್ಲಿಮಾ ಅಂತ ಕೇಳಿ ಅವರ ಮರ್ಮಾಂಗವನ್ನು ಚೆಕ್ ಮಾಡಿ ಅವ್ರನ್ನ ಕೊಲ್ತಾ ಇದ್ರಂತೆ. ಹುಡುಗಿರ್ನ ಕೊಲ್ತಿರ್ಲಿಲ್ಲ, ಬರೀ ಹುಡುಗರ್ನ ಕೊಲ್ತಿದ್ರಂತೆ. ಎಷ್ಟೋ ಹುಡುಗಿರ್ಗಳನ್ನ ಬಿಟ್ಟಿದ್ದಾರೆ, ಎಷ್ಟೋ ಹುಡುಗರ್ನ ಕೊಂದಿದ್ದಾರೆ. ಸೊ ಇದರಲ್ಲಿ ನಾವು ಹೇಳ್ತಿದ್ದೀವಿ, ಹಿಂದೂ ಆಗಿರಲಿ ಮುಸ್ಲಿಂ ಆಗಿರಲಿ ಅವರೆಲ್ಲ ನಮ್ಮ ಇಂಡಿಯನ್ಸೇ ಸತ್ತವರು. ಸೊ ಅಂತ್ಯವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತ ನಾನು ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಬೇಜಾರಾಯಿತು. ನಾನಂತೂ ನಿನ್ನೆ ಒಂಥರ ಇದಾಯಿತು. ಯಾಕೆಂದರೆ ಏನು ಮಾಡಿ ಏನು ಪ್ರಯೋಜನ ರೀ, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಬಂದು ಈ ಥರ ಒಂದು ಸಿಚುವೇಶನ್ನ ತಂದು ಮಾಡಿಬಿಡ್ತಾರಲ್ಲ. ಸೊ ಈ ಸಿಚುವೇಶನ್ಗೆ ನಾವು ಏನಂತ ಹೇಳೋಣ, ಏನಂತ ಸಿಚುವೇಶನ್, ಈ ಥರ ಸಿಚುವೇಶನ್ನ ತಂದುಬಿಟ್ಟಾಗ ಯಾವುದೇ ಆಗಿರಲಿ ಅದನ್ನು ನೀಗಿಸೋಂಥ ಒಂದು ಕೆಪಾಸಿಟಿ ನಮ್ಮ ದೇಶದ ಪ್ರಧಾನಿಗೆ ಇರೋವಂಥದ್ದು. ಸೊ ಪ್ರಧಾನಿ ಏನು ತೀರ್ಮಾನ ತಗೋತಾರೆ ಅಂತ ಗೊತ್ತಿಲ್ಲ. ಸೊ ಅದೇ ಈಗ ಬಂದಂಥ ಸುದ್ದಿಲಿ ಏನಪ್ಪ ಅಂತ ಹೇಳಿದ್ರೆ, ಪ್ರಧಾನಿ ಅವರು ಸಿಂಧು ನದಿ ಏನಿದೆ, ಸಿಂಧು ನದಿನ ಬ್ಲ್ಯಾಕ್ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆ ಯಾವುದೇ ಕಾರಣಕ್ಕೂ ನಾವು ನೀರು ಕೊಡಲ್ಲ, ನೀರು ಕೊಡ್ದೇನೆ ಸ್ಟ್ರೈಕ್ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ನಮ್ಮಲ್ಲಿ ಇರುವಂಥ ಯಾವುದೇ ಪಾಕಿಸ್ತಾನೀಸ್ಗಳು ಅವ್ರನ್ನೆಲ್ಲ ಅವ್ರವ್ರ ದೇಶಕ್ಕೇನೆ ನಾವು ತಿರ್ಗಾ ಅವ್ರನ್ನ ರಿಟರ್ನ್ ಮಾಡಿಸ್ತಾ ಇದ್ದೀವಿ. ಮತ್ತು ನಮ್ಮದ್ರಲ್ಲಿ ಯಾವುದೇ ಕಾರಣಕ್ಕೂ ವೀಸಾ ಕೊಡೋಲ್ಲ, ಪಾಕಿಸ್ತಾನದವ್ರಿಗೆ ಇಂಡಿಯಾಗೆ ವೀಸಾ ಇಲ್ಲ, ವೀಸಾನ ರದ್ದು ಮಾಡಲಾಗಿದೆ ಅನ್ನೋದನ್ನು ಹೊರಡಿಸಿದ್ದಾರೆ. ಇದರ ಜೊತೆಗೆ ಬನ್ನಿ, ಇದೇನಂತ ಹೇಳಿದ್ರೆ ಒಂದು ಸರ್ಜಿಕಲ್ ಸ್ಟ್ರೈಕ್ ಥರ ಇದು. ಅದನ್ನು ಬಿಟ್ಟು ಬೇರೆ ಏನು ಅಂತ ಹೇಳಿದ್ರೆ, ನಮ್ಮ ಸೈನಿಕರು ಕೈ ಕಟ್ಟಿ ಕೂತಿಲ್ಲ, ನಮ್ಮ ಸೈನಿಕರು ವೇಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದಕ್ಕೆ ಪ್ರತಿ ಉತ್ತರವನ್ನು ಆದಷ್ಟು ಬೇಗ ಕೊಟ್ಟೇ ಕೊಡ್ತಾರೆ. ಕೊಡಲಿಲ್ಲ ಅಂದರೆ ಸತ್ತಂತಹ ನಮ್ಮ ಇಂಡಿಯನ್ಸ್ಗಳು, ಇಂಡಿಯನ್ಸ್ ಫ್ಯಾಮಿಲಿ ಎಷ್ಟು ಕೊರಗ್ತಾ ಇದ್ದಾರೆ, ಅವ್ರುಗಳ ಆ ಅವ್ರುಗಳ ಒಂದು ಕೂಗು ಕೇಳೇ ಕೇಳಿರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಸೈನಿಕರಿಗೆ ನಾವೊಂದು ಹ್ಯಾಟ್ಸಾಪ್ ಹೇಳಲೇಬೇಕು. ಅವ್ರೇನಾದ್ರು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ದೇಶದಲ್ಲಿ ನಾವೆಲ್ಲ ಬದುಕೋಕೆ ಆಗಲ್ಲ. ಇಷ್ಟರ ಮಟ್ಟಿಗಿದ್ದಾರೆ ಉಗ್ರಗಾಮಿಗಳು. ಜೀವನದಲ್ಲಿ ಏನೋ ಅನ್ಕೋ ಹೋಗ್ತೀವಿ, ಏನೇನೋ ಆಗ್ಬಿಡುತ್ತೆ. ಸೊ ಬನ್ನಿ ಮ್ಯಾಟ್ರಿಗೆ ಹೋಗೋಣ. ನಾನೇನಂತ ಹೇಳಿದ್ರೆ ತುಂಬ ವಿಷಯದ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಿಕೊಂಡು ನಿಮ್ಮ ಒಂದು ಕಷ್ಟ ಸುಖನ ಕೇಳೋಣ ಅಂದ್ಕೊಂಡು, ಮತ್ತು ನನ್ನಲ್ಲಿ ಇವತ್ತು ಎಷ್ಟೋ ಜನ ಕಾಲ್ ಮಾಡ್ತಾ ಇದ್ದೀರಾ, ಆ ಕಾಲ್ಸ್ಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡೋಣ ಅಂತಲೇ ನಾನಿವತ್ತು ಒಂದು ಇದಕ್ಕೆ ಬಂದಿದ್ದು. ಸೊ ನಾನು ಏನಪ್ಪ ಅಂತ ಹೇಳಿದ್ರೆ, ನಾವು ತುಂಬ ಕಾಲ್ ಬರ್ತಾನೆ ಇರುತ್ತೆ. ಸಾಮಾನ್ಯವಾಗಿ ನನಗೆ ಕಾಲ್ ಬಂದಿದ್ರಲ್ಲಿ ಹೆಚ್ಚಿನ ಜನ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಗಂಡು ಮಕ್ಕಳು ಇವತ್ತು ಈ ಒಂದು ಇದರಲ್ಲಿ ಹೆಚ್ಚಿನದಾಗಿ ಕಾಲ್ ಮಾಡಿದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಸೊ ಕಾರಣ ಇಸ್ ಅವರು ನನ್ನ ಹತ್ರ ಶೇರ್ ಮಾಡ್ಕೊಂಡಿರೋದೇನು ಅಂತ ಹೇಳಿದ್ರೆ, ಮನೆಯ ಪ್ರಾಬ್ಲಮ್ಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಅವರು ಒಂದು ವೈಯಕ್ತಿಕ ಲೈಫ್ನಲ್ಲಿ ಏನೇನೋ ಅಡ್ಡಿ ಆತಂಕಗಳಿದೆ, ಮತ್ತು ದುಡ್ಡು ಕಾಸಿನ ಸಮಸ್ಯೆ ಇದೆ, ಇದ್ರ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ನನಗೂ ಒಂಥರ ಇದಾಯಿತು. ಯಾಕಂತೇಳಿದ್ರೆ ಅವ್ರದ್ದು ಕಷ್ಟ ಪ್ರಾಬ್ಲಮ್ಸ್ ಎಲ್ಲ ಕೇಳಿದಾಗ ನನ್ನ ಮನಸ್ಸಲ್ಲೂ ಈ ಥರ ಎಲ್ಲ, ಯಾಕಂದ್ರೆ ನಾವು ಆ್ಯಕ್ಚುಲಿ ನನಗೆ ಹೆಣ್ಮಕ್ಳಿಗೆ ಜಾಸ್ತಿ ಇದು ಮಾಡಿರೋದು. ಸೊ ಈ ಸತಿ ಗಂಡು ಮಕ್ಕಳು ತುಂಬ ಜನ ಕಾಲ್ ಮಾಡಿದ್ದಾರೆ, ಅವ್ರ ಮಕ್ಳ ಬಗ್ಗೆ ಕೇಳಿದ್ದಾರೆ. ಎಷ್ಟೋ ಜನ ತನ್ನ ಮಕ್ ಮಗ ಓದ್ತಾ ಇಲ್ಲ, ನಾವು ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ನಾನು ಯಾರ ಹತ್ರ ಹೇಳ್ಕೊಳ್ಳಿ, ಆ ಕಡೆ ನಮ್ಮ ಮಿಸ್ಸಸ್ಸು ಅವರು ಡ್ಯೂಟಿಗೆ ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ, ಮಕ್ಕಳು ಹೋಗ್ತಾ ಇಲ್ಲ, ಓದ್ತಾ ಇಲ್ಲ, ಇದೆಲ್ಲ ಪ್ರಾಬ್ಲಮ್ಸ್ ಹೇಳಿದಾಗ ನಾನು ಸುಮಾರು ಸೊಲ್ಯೂಷನ್ ಕೊಟ್ಟಿದ್ದೀನಿ. ಎಷ್ಟೋ ಜನಕ್ಕೆ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ ನೋಡಿ ಹೀಗೆ ಕೆಳ್ಕೊಂಡಂತಿದೆ, ಆ ನಂಬರ್ನ ತಗೊಂಡು ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನಿಮ್ಮ ಸಮಸ್ಯೆ ಮತ್ತು ಏನೇ ಇದ್ರೂ ಶೇರ್ ಮಾಡ್ಕೊಡಿ. ನಿಮಗೆ ಯಾವುದಾದ್ರೂ ನಿಮಗೆ ಹೇಳ್ಕೊಳಕ್ಕಾಗಲ್ಲ, ಯಾರ ಹತ್ರನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದಾಗ ಖಂಡಿತ ನನ್ನ ನೆನೆಸ್ಕೊಳ್ಳಿ. ನಿಮ್ಮ ತಾಯಿಯಾಗಿ, ತಂಗಿಯಾಗಿ, ಅಕ್ಕ ಆಗಿ, ವೆಲ್ವಿಷರ್ ಆಗಿ, ಗೈಡ್ ಆಗಿ, ಫ್ರೆಂಡ್ ಆಗಿ, ಅಮ್ಮ ಆಗಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಓಕೆನಾ? ಯಾರಿಗೂ ಯಾವುದೇ ರೀತಿಯಾದಂಥ ಮುಜುಗರ ಇದು ಬೇಡ, ಆಯಿತಾ? ಯಾವುದೇ ಸಮಯದಲ್ಲಿ ಬೇಕು ಅಂತ ಹೇಳಿದ್ರೆ ನೀವು ನನ್ನ ಜೊತೆ ಮಾತಾಡಬೇಕು ಅಂದರೆ ಖಂಡಿತ ಮಾತಾಡ್ಬೋದು, ಓಕೆನಾ? ಯಾವುದೇ ಅಭ್ಯಂತರ ಇಲ್ಲ. ಮತ್ತು ನನಗೆ ನಾನು ಕೇಳೋಂಥದ್ದು ಏನಂತ ಹೇಳಿದ್ರೆ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂತ ಹೇಳಿದ್ರೆ ತಂದೆ ತಾಯಿಗಳು, ತಂದೆನೂ ಕೆಲ್ಸಕ್ಕೆ ಕೊಟ್ಟೋಗ್ತಾರೆ, ತಾಯಿನೂ ಕೆಲ್ಸಕ್ಕೆ ಕೊಟ್ಟೋಗ್ತಾರೆ. ಬಟ್ ಏನಂತ ಹೇಳಿದ್ರೆ ಆದಷ್ಟು ನಿಮ್ಮ ಮಕ್ಕಳ ಕಡೆಗೆ ಸ್ವಲ್ಪನಾದರೂ ಗಮನ ಹರಿಸಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಓದ್ತಾ ಇಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಆ ಟೈಮ್ನಲ್ಲಿ ಯಾವ ಟೈಮ್ನಲ್ಲಿ ಓದಬೇಕು, ಯಾವ ಟೈಮ್ನಲ್ಲಿ ಆಟ ಆಡಬೇಕು, ಯಾವ ಟೈಮ್ನಲ್ಲಿ ಟಿ ವಿ ನೋಡಬೇಕು, ಯಾವ ಟೈಮಲ್ಲಿ ಗೇಮ್ ಆಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಅರಿವನ್ನ ತಂದೆ ತಾಯಿಗಳು ಮೂಡಿಸ್ಬೇಕು. ಯಾಕಂದರೆ ಇಬ್ಬರೂ ಕೆಲ್ಸಕ್ಕೆ ಹೋಗೋದ್ರಿಂದ ಮಗುಗೆ ಆರೋಗ್ಯಕರವಾದಂತಹ ಪ್ರೀತಿ ವಿಶ್ವಾಸ ಸಿಗ್ತಾ ಇಲ್ಲ, ಅದು ಬ್ರೇಕ್ ಆಗ್ತಾ ಇರುತ್ತೆ. ಮತ್ತು ಜೊತೆ ಬಂದು ಗೈಡ್ಲೈನ್ಸ್ ಇಲ್ಲ. ಯಾಕೆಂದರೆ ಮಗುಗೂ ಗೈಡ್ಲೈನ್ಸ್ ಕೊಡಬೇಕು. ಮಗು ಈ ಥರ ಈ ಟೈಮಲ್ಲಿ ಇದು ಮಾಡು ಕಂದ, ಈ ಟೈಮಲ್ಲಿ ಇದು ಮಾಡು, ಈ ಟೈಮಲ್ಲಿ ಇದು ಮಾಡು ಅಂತ ಹೇಳ್ಕೊಡುವಂಥ ಬೇಕೇ ಬೇಕು. ಯಾಕಂದರೆ ತಾಯಿಯೇ ಮೊದಲ ಪಾಠದ ಗುರು, ತಾಯಿನೇ ಮೊದಲ ಗುರು. ಆಮೇಲೆ ನಮ್ಮ ಮೇಷ್ಟ್ರಾಗ್ಬೋದು, ಟೀಚರ್ಸ್ ಆಗ್ಬೋದು, ಅವರು ಇವರು ಎಲ್ಲ ಬರುವಂಥದ್ದು. ತಾಯಿನೇ ಗುರು ಮನೆಯಲ್ಲಿ. ಯಾಕೆಂತ ಹೇಳಿದ್ರೆ ಮೊದಲ ಪಾಠಶಾಲೆ ಮನೆಯೇ. ಯಾವಾಗ್ಲೂ ಮನೆಯಿಂದ ನಾವು ಏನು ಕಲಿಸ್ತೀವಿ ಮಕ್ಕಳಿಗೆ ಅದೇ ಪ್ರಾಕ್ಟೀಸ್ ಆಗ್ತಾ ಹೋಗುವಂಥದ್ದು. ಅದನ್ನು ಬಿಟ್ಟು ಇದನ್ನೇನು ಇರೋದಿಲ್ಲ. ಖಂಡಿತವಾಗ್ಲೂ ಮನೆಯಲ್ಲಿ ಮಕ್ಕಳಿಗೆ ಆದಷ್ಟು ಈ ಥರ ಒಂದು ಗೈಡ್ಲೈನ್ಸ್ ಮಾಡಿ ಗೈಡ್ಲೈನ್ಸ್ ಮಾಡೋದು ಕೊಡಬೇಕು. ಜೊತೆಗೆ ಬಂದ್ಬಿಟ್ಟು ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಮಕ್ಕಳು ಏಳಬೇಕು, ಎದ್ದು ಓದ್ಕೊಳ್ಳೋ ಥರ ಮಾಡಿದ್ರೆ ಜ್ಞಾಪಕ ಶಕ್ತಿ ಅಧಿಕವಾಗುತ್ತೆ. ಆ ಟೈಮ್ನಲ್ಲಿ ತುಂಬ ಒಂದು ಇಂಟ್ರೆಸ್ಟಾಗಿ ಮಕ್ಕಳು ಓದ್ತಾರೆ ಮತ್ತು ಮೆಮೊರಿ ಫ್ರೆಶ್ ಆಗಿರುತ್ತೆ. ಸೊ ಅದರಿಂದ ನಮಗೇನಪ್ಪ ಅಂತ ಹೇಳಿದ್ರೆ ಯಾವುದು ಓದಿರ್ತೀವಿ ಅದು ಎಲ್ಲ ಜ್ಞಾನ ತಲೆಯೊಳಗೆ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ನಾನು ಯಾವಾಗಲೂ ಹೇಳ್ತೀನಿ, ಲಾಸ್ಟ್ ಟೈಮು ಹೇಳಿದ್ದೆ, ಆ ಒಂದೆಲ್ಗೆ ಸೊಪ್ಪು ಏನಿದೆ, ಒಂದೆಲ್ಗೆ ಸೊಪ್ಪನ್ನ ನೀವು ಆದಷ್ಟು ಒಂದೆಲ್ಗೆ ಸೊಪ್ಪನ್ನು ಹಚ್ಕೊಂಡು ಜೇನುತುಪ್ಪ ಹಚ್ಚಿ ಆ ಒಂದೆಲ್ಗೆ ಸೊಪ್ಪನ್ನ ಮಗು ಮಕ್ಕಳಿಗೆ ಕೊಡೋದ್ರಿಂದ, ಮಗು ಅಲ್ಲ ಮಕ್ಕಳಿಗೆ ಕೊಡೋದ್ರಿಂದ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಮಾಡ್ತಾರೆ, ವಿದ್ಯೆ ತಲೆಗಂಟುತ್ತೆ. ಸೊ ಖಂಡಿತವಾಗ್ಲೂ ಮಕ್ಕಳಿಗೆ ಇದನ್ನು ಆದಷ್ಟು ಕೊಡಿ. ಇದರಿಂದ ಮಕ್ಕಳು ಒಳ್ಳೆ ರಿಸಲ್ಟ್ ತಗೊಳ್ಳುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ಒಂದು ಎಳೆ ಮಗುಗೆ ಆರು ವರ್ಷದ ನಂತರ ತನ್ನ ತನಗೆ ಮಕ್ಕಳೇ ಇಲ್ಲ ಅಂದಾಗ ಆರು ವರ್ಷದ ನಂತರ ಮಗು ಆಗಿದೆ. ತುಂಬ ಮಿಸ್ಕ್ಯಾರೇಜ್ ಆದಾಗ ನಂತರದಲ್ಲಿ ಆರು ವರ್ಷದ ನಂತರ ಮಗು ಆದಾಗ ಆ ಮಗು ಪದೇ ಪದೇ ಹುಷಾರು ತಪ್ತದೆ ಅಂತ ಫೋನ್ ಮಾಡಿದರು. ಖಂಡಿತವಾಗ್ಲೂ ತಂದೆ ತಾಯಿಗಳಿಗೆ ಒಂದು ಆತಂಕ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಸೊ ಕಾರಣ ಇಷ್ಟೇನೆ, ಆತಂಕ ಏನಪ್ಪ ಅಂತ ಹೇಳಿದ್ರೆ ಏನು ಮಾಡ್ಬೋದು, ಏನು ಮಾಡ್ಬೋದು, ಆದಷ್ಟು ಇದು ಮಾಡ್ಬೋದಾ? ಯಾಕೆಂತ ಹೇಳಿದ್ರೆ ಮಗುಗೆ ಒಂದೂವರೆ ತಿಂಗಳಾಗಿದೆ, ಸೊ ಮಗು ಏನು ಇದಾಗುತ್ತೆ ಅಂತ. ಖಂಡಿತವಾಗ್ಲೂ ಯಾವುದೇ ತಾಯಿ ಆಗಿರಲಿ ಯಾವುದೇ ತಂದೆ ಆಗಿರಲಿ ಮಗುನ ಬೇರೆಯವ್ರ ಕೈಯಲ್ಲಿ ಲೇಟ್ ಪ್ರೆಗ್ನೆನ್ಸಿ ಆಗಿ ಲೇಟಾಗಿ ನಮಗೇನಾದರೂ ಮಕ್ಕಳಾಗಿದ್ರೆ ಖಂಡಿತವಾಗ್ಲೂ ಆ ಮಕ್ಳಿಗೇನಪ್ಪ ಅಂತ ಹೇಳಿದ್ರೆ ದೃಷ್ಟಿ ದೋಷ ಅನ್ನೋದು ತುಂಬ ಕಾಡುತ್ತೆ. ಸೊ ಅದಕ್ಕೋಸ್ಕರ ಯಾರ ಕೈಲೂ ನಿಮ್ಮ ಮಗುನ ಕೊಡಬೇಡಿ. ಎರಡನೇದಾಗಿ ಬಂದು ಯಾರೇ ಮಗುನ ಮುಟ್ಟಬೇಕು ಅಂದಾಗ ಡೆಟಾಯ್ಲಲ್ಲಿ ಕೈ ಕಾಲನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ನಂತರ ಮಗುನ ಮುಟ್ಟಕ್ಕೆ ಇದು ಮಾಡಿ. ಯಾಕೆಂದರೆ ಮಗು ತುಂಬ ಸೂಕ್ಷ್ಮವಾಗಿರುತ್ತೆ, ಯಾಕೆಂದರೆ ಸೆನ್ಸಿಟಿವ್ಸ್. ಯಾಕೆಂದರೆ ನಾವು ಮಗುಗೆ ಒಂಬತ್ತು ತಿಂಗಳು ತುಂಬ ಗಂಟನೂ ಮಗುನ ನಾವು ತುಂಬ ಕೇರ್ಫುಲ್ಲಾಗಿ ಟ್ರೀಟ್ ಮಾಡಬೇಕಾಗುತ್ತೆ. ಮಗುಗೆ ಏನಪ್ಪ ಅಂತ ಹೇಳಿದ್ರೆ ಜಲ್ದಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರೋದ್ರಿಂದ ಆದಷ್ಟು ಡೆಟಾಯ್ಲ್ನ ಯೂಸ್ ಮಾಡೇನೆ ನಾವು ಮಗುನ ಮುಟ್ಟಬೇಕು. ಇಲ್ಲ ಅಂದರೆ ಹಂಗೆ ಮುಟ್ಟೋದ್ರಿಂದ ಇನ್ಫೆಕ್ಷನ್ಸ್ ಆಗುತ್ತೆ. ನಾವೆಲ್ಲೆಲ್ಲೋ ಹೋಗಿರ್ತೀವಿ, ಎಲ್ಲೆಲ್ಲೋ ಬರ್ತೀವಿ. ಸೊ ಇದೊಂದು ಕಾರಣ. ಎರಡನೇದು ಏನಪ್ಪ ಅಂತ ಹೇಳಿದ್ರೆ ಮಗುವಿನ ಸುತ್ತಮುತ್ತ ಯಾವುದೇ ನೆಗೆಟಿವ್ ಎನರ್ಜಿಗಳು ಓಡಾಡ್ದಂಗೆ ನೀವು ಕಾಪಾಡ್ಕೋಬೇಕು. ಮೂರನೇದಾಗಿ ಆದಷ್ಟು ಒಂದು ಚಿಟಿಕೆಯಷ್ಟಾದ್ರೂ ಬಜೆನ ತಿನ್ನಿಸಿ. ಮಗು ಜೀರ್ಣ ಆಗಲಿಲ್ಲ ಅಂದರೂ ಆ ಥರ ಆಗುತ್ತೆ. ಮಗುಗೆ ಏನಾದ್ರೂ ಹಾಲು ಕುಡ್ದಾಗ ಜೀರ್ಣ ಆಗದೆ ಹೋದಾಗ ಮಗು ಅಳುವಂಥದ್ದು, ಮಗು ವಾಮಿಟ್ ಮಾಡೋವಂಥದ್ದು, ಮಗು ಜ್ವರ ಬರೋವಂಥದ್ದು, ಇದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಜೆನ ಒಂದು ಸ್ವಲ್ಪ ತೇದಿ ಅದಕ್ಕೆ ಜೇನುತುಪ್ಪ ಹಚ್ಚಿ ಒಂಚೂರು ನೆಕ್ಸಿ. ಮತ್ತು ತಾಯಿ ಹಾಲು ಅನ್ನೋದು ಶ್ರೇಷ್ಠವಾದದ್ದು. ಸೊ ತಾಯಿ ಹಾಲನ್ನ ಜಾಸ್ತಿ ಕುಡಿಸಿ, ಇದರಿಂದ ಆದಷ್ಟು ಇದಾಗುತ್ತೆ. ಸೊ ಆದಷ್ಟು ಯಾರಿಗೆ ಕಣ್ಣು ಬೀಳದಂಗೆ ಮಗುನ ಇದು ಮಾಡಿ. ಯಾಕೆಂದರೆ ತುಂಬ ನಿಮ್ಮ ನೆಂಟರಿಷ್ಟರಾಗಲಿ ನಿಮ್ಮ ಬಂಧುಗಳಾಗಲಿ ನಿಮ್ಮದ್ರಲ್ಲೂ ಅವರು ಇರ್ತಾರೆ. ಅವರು ಏನಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟು ತುಂಬ ವರ್ಷದ ನಂತರ ಮಕ್ಕಳಾದಾಗ ದೃಷ್ಟಿ ದೋಷ ಅನ್ನೋದು ಕಂಡುಬರುತ್ತೆ. ಯಾಕಂತ ಹೇಳಿದ್ರೆ ಕಣ್ಣಾಕ್ಬೋದು, ಯಾಕಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ನಮ್ಗೆ ಆಗೋರು ಇರ್ತಾರೆ, ಆಗದವರು ಇರ್ತಾರೆ, ಶತ್ರುಗಳು ಇರ್ತಾರೆ. ಸೊ ಇಂಥ ಟೈಮ್ನಲ್ಲಿ ನಮಗೆ ಆದಷ್ಟು ನಾವು ಕೇರ್ಫುಲ್ಲಾಗಿ ಮೇಂಟೆನೆನ್ಸ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಈ ಒಂದು ಇರೋರು, ಯಾಕಂದರೆ ರೇರ್ಲಿ ಪ್ರೆಗ್ನೆನ್ಸಿ, ರೇರ್ಲಿ ಮಗು ಆಗುವಂಥವ್ರು ಖಂಡಿತವಾಗ್ಲೂ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಮೇನೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ತುಂಬ ಚರ್ಚೆ ಆಗಿರುವಂಥ ವಿಷಯ, ಇದು ತಪ್ಪಾ ಸರಿನಾ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಗಂಡ ಮದುವೆ ಆಗಿ ಒಂದು ಮಗು ಆಗಿ ಗಂಡ ಆಕೆಯನ್ನು ಬಿಟ್ಟು ಬೇರೆ ಪಕ್ಕದ ಮನೆಯ ಹುಡುಗಿ ಜೊತೆ ಓಡೋಗಿದ್ದಾನೆ. ಸೊ ಆಕೆ ಇವಾಗ ತಿರ್ಗಾ ಇನ್ನೊಂದು ಮಗುವಿಗೆ ತುಂಬ ಗರ್ಭಿಣಿ. ಸೊ ಆಕೆಯ ಪರಿಸ್ಥಿತಿ ಏನಾಗಬೇಕು? ಈಗ ಓಡಿ ಹೋದ ಗಂಡನ ಹುಡುಕು ಕರ್ಕೊಬಂದ್ರು ಅವನು ಇರ್ತಾನ ತುಂಬ ದಿವಸ. ಸೊ ಇದೆಲ್ಲ ಯಾಕೆಂದರೆ ಆ ಹುಡುಗಿ ಏನು ಮಾಡಬೇಕು ಅನ್ನೋದು ನನಗೂ ಅಷ್ಟೊಂದು ಐಡಿಯಾ ಹೇಳಲೇ, ನನಗೆ ಏನು ಹೇಳಬೇಕು ಅನ್ನೋದೇ ನಂಗೆ ಅರ್ಥ ಆಗಲಿಲ್ಲ. ಯಾಕೆಂದರೆ ಈ ಹುಡುಗಿ ಪ್ರೆಗ್ನೆನ್ಸಿ, ಒಂದು ಮಗು ಇದೆ ಆಲ್ರೆಡಿ. ಈ ಟೈಮ್ನಲ್ಲಿ ಅವನು ಬಿಟ್ಟು ಇವಳನ್ನ ಇನ್ನೊಬ್ಬ ಹುಡುಗಿನ ಕರ್ಕೊಂಡು ಓಡೋಗೋ ಓಡೋಗಿದ್ದಾನೆ ಅಂದರೆ, ಸೊ ಈ ಹುಡುಗಿ ಪರಿಸ್ಥಿತಿ ಏನು, ಈ ಹುಡುಗಿ ಜೀವನ ಏನು ಅಲ್ವಾ? ಸೊ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ದಯವಿಟ್ಟು ನೀವು ನಿಮ್ಮ ಕಡೆಯಿಂದ ಸಪೋರ್ಟ್ ಮಾಡಿ, ಏನು ಹೇಳ್ಬೋದು, ಯಾವ ಥರ ಅದನ್ನು ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ನನಗೂ ಗೊತ್ತಾಗಿಲ್ಲ ಅದ್ರ ಬಗ್ಗೆ. ಖಂಡಿತ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ನಿಮ್ಮ ಒಂದು ಸಪೋರ್ಟ್ ಮೂಲಕ ನಾನು ಆ ಹುಡುಗಿಗೆ ಫೋನ್ ಮಾಡಿ ನಾನು ತಿಳಿಸ್ತೀನಿ. ಖಂಡಿತವಾಗ್ಲೂ ನಾನು ಧೈರ್ಯ ಹೇಳಿದ್ದೀನಿ. ಸೊ ಆದಷ್ಟು ಧೈರ್ಯವಾಗಿರು, ಮುಂದಿನ ಏನು ಅಂತ ಹೇಳಿದ್ರೆ ಫ್ಯೂಚರಲ್ಲಿ ಏನಾದರೂ ಒಂದು ಆಗುತ್ತೆ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ಆಕೆಗೇನಾದ್ರೂ ಹೆರಿಗೆಗೆ ಹಣ ಸಹಾಯ ಬೇಕು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಾನು ನನ್ನ ಕೈಲಾದಷ್ಟು ಹೆಲ್ಪ್ನ ಮಾಡೋದಕ್ಕೆ ಮಾಡ್ತೀನಿ. ಯಾಕಂದರೆ ನಾ ಯಾರೂ ಇಲ್ಲ ಅಂತ ಹೇಳಿದವ್ರಿಗೆ ಯಾರಾದರೂ ಒಬ್ಬರು ದೇವರು ಇದ್ದೇ ಇರ್ತಾನಂತೆ ಅಲ್ವಾ? ಸೊ ಅದಕ್ಕೆ ಯಾರಾದರೂ ಒಬ್ಬರು ಇದು ಮಾಡ್ತಾರೆ ಖಂಡಿತವಾಗ್ಲೂ. ಅವನು ಬರ್ತಾನೆ, ಅವನು ಇದು ಮಾಡ್ತಾನೆ ಅನ್ನೋದೆಲ್ಲ ಭ್ರಮೆ, ಓಕೆನಾ? ಅದ್ರ ಬದಲು ಅಟ್ಲೀಸ್ಟ್ ಒಂದು ಮಾನವೀಯತೆಯಿಂದ ನಾವಾದರೂ ಮಾಡೋಣ ಅನ್ನೋದು ಅಷ್ಟೇ ನನ್ನ ಒಂದು ಕಳ್ಕಳಿ. ಸೊ ನಿಮ್ಮ ಕಡೆಯಿಂದ ಆನ್ಸರ್ ಮಾಡಿ ಮಾಡಿ ಏನು ಮಾಡ್ಬೋದು, ಆ ಹುಡುಗಿ ಜೀವನ ಏನು ಥರ, ಯಾಕಂತ ಹೇಳಿದ್ರೆ ಇಷ್ಟು ಪರಿಸ್ಥಿತಿ ಬಂದಾಗ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ. ಖಂಡಿತವಾಗ್ಲೂ ಕೆಲವರಿಗೆ ಆದಷ್ಟು ಗಂಡ ಹೆಂಡ್ತಿರ್ ಜಗಳದ ಬಗ್ಗೆ ತುಂಬ ನಮಗೆ ಕಾಲ್ ಬಂದಿದ್ದು ಗಂಡ ಹೆಂಡ್ತಿರ್ ಜಗಳದ ಬಗ್ಗೆ.
ಖಂಡಿತವಾಗ್ಲೂ ಗಂಡ ಹೆಂಡ್ತೀರ್ ಅನ್ನುವಂಥದ್ದು ಜಗಳ ಆಡ್ದೇನೆ ಇರುವಂಥ ಇಲ್ಲದೇ ಇರುವಂಥ ಸಂಸಾರನೇ ಇಲ್ಲ. ಹಂಗ ಜಗಳ ಆಡ್ತಾ ಇಲ್ಲ ಅಂತ ಹೇಳಿದ್ರೆ ಅವರಿಬ್ರು ನಿಜವಾಗ್ಲೂ ಗಂಡ ಹೆಂಡ್ತೀರೇ ಅಲ್ಲ. ಯಾಕೆಂದರೆ ಗಂಡ ಹೆಂಡ್ತೀರ್ ಅಂದಮೇಲೆ ಜಗಳ ಆಡಬೇಕು, ಕಿತ್ತಾಡಬೇಕು, ಅವರು ಒಬ್ರಿಗೊಬ್ರು ಮುನ್ಸ್ಕೋಬೇಕು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೆಯುವಂಥ ವಿಷಯ. ಆದರೆ ಜಗಳ ಉತ್ತುಂಗಕ್ಕೆ ಹೋಗ್ಬಾರ್ದು. ಜಗಳ ಜಾಸ್ತಿ ಅತಿ ಆದ್ರಂತೂ ಇಬ್ಬರು ಜೀವನದಲ್ಲೂ ಒಂದು ಫೇಲರ್ ಕಂಡು ಬರುತ್ತೆ. ಸೊ ಆದಷ್ಟು ಏನಂತ ಹೇಳಿದ್ರೆ ಜಗಳನ ಅತಿ ವೇಗ ಅತಿ ವೇಗಕ್ಕೆ ಹೋಗದೆ ಇರೋದಂಗೆ ತಡೆದು ಆದಷ್ಟು ಜಗಳನ ಒಂದು ಇದು ಮಾಡ್ಕೊಳ್ಳಿ. ಮತ್ತು ಇಬ್ಬರು ಜಗಳ ಆಡ್ತಾ ಇದ್ದಾಗ ಆದಷ್ಟು ಹೆಂಡತಿಯರೇ ಆಗಿರಲಿ ಗಂಡಂದಿರೇ ಆಗಿರಲಿ ಇಬ್ಬರಲ್ಲೊಬ್ಬರು ತಗ್ಗಿ ನಡೆದ್ರೆ ಖಂಡಿತವಾಗ್ಲೂ ನಿಮ್ಮ ಸಂಸಾರ ಹ್ಯಾಪಿ ಸಂಸಾರವಾಗುತ್ತೆ. ನಾನು ಇದ್ರ ಜೊತೆಗೆ ಹೇಳುವಂಥದ್ದು ಇಷ್ಟೇ, ಹೆಣ್ಮಕ್ಳಿಗೆ ಹೇಳುವಂಥದ್ದು, ಹೆಣ್ಮಕ್ಳು ತನ್ನ ಗಂಡ ತನ್ನ ಮನೆಗೆ ಬರುವಕ್ಕಿಂತ ಮೊದಲು ಲಕ್ಷಣವಾಗಿ ಬಂದು ಆಫೀಸಿಂದ ಬರ್ತಿರೋ ಇದರಿಂದ ಬರ್ತಿರೋ ಬಂದ ತಕ್ಷಣ ಮುಖ ತೊಳೆದು ಒಂದು ಹಣೆಗಿಕ್ಕಿ ಡ್ರೆಸ್ ಚೇಂಜ್ ಮಾಡಿ ತಲೆ ಬಾಚಿ ನೀಟಾಗಿ ಒಂದು ಹೂ ಮುಡ್ಕೊತಿರೋ ಇದು ಮುಡ್ಕೊತಿರೋ ಮುಡ್ಕೊಂಡು ದೇವ್ರ ದೀಪ ಒಂದು ಹಚ್ಚಿ ನಂತರ ನೀವು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿ. ಬಂದ ತಕ್ಷಣ ನೈಟಿ ಹಾಕ್ಕೊಂಡು ನೀವು ಟಿ ವಿ ನೋಡಿಕೊಂಡು ಅಲ್ಲೇ ತರಕಾರಿ ಕಟ್ ಮಾಡ್ಕೊಂಡು ಇದು ಮಾಡಿಕೊಂಡು ಇದು ಮಾಡೋ ಬದಲು ನಿಮ್ಮ ಗಂಡನಿಗೆ ಬ ಸ್ವಲ್ಪನಾದ್ರೂ ಲು ಚೆನ್ನಾಗಿ ಕಾಣಿಸೋವಂಥ ಒಂದು ಪರಿಸ್ಥಿತಿ ಮಾಡಿಕೊಡಿ. ಯಾಕೆಂತ ಹೇಳಿದ್ರೆ ಖಂಡಿತವಾಗ್ಲೂ ದಣಿದು ಬಂದಂಥ ಗಂಡನಿಗೆ ನಿಮ್ಮ ಮುಖನೇ ಅವ್ರಿಗೊಂಥರ ಲಕ್ಷ್ಮೀ ಥರ ಅಲ್ವಾ? ಅದನ್ನು ನೋಡಿದ ತಕ್ಷಣ ಅವನ ಮ ಮನಸ್ಸಲ್ಲಿ ಎಷ್ಟೇ ಕಷ್ಟ ಇದ್ದರು, ಎಷ್ಟೇ ಇವತ್ತೆಲ್ಲ ನೋವಾಗಿದ್ರು ಅದನ್ನೆಲ್ಲ ಮರ್ತೋಗ್ಬಿಡ್ತಾನೆ. ಹಾಗೆಯೇ ಗಂಡನಿಗೆ ಹೇಳೋದಿಷ್ಟೇ, ನಿಮ್ಮ ಹೆಂಡ್ತಿನೂ ಕೆಲಸ ಮಾಡ್ತಾ ಇದ್ದಾಗ ನೀವು ಕೈಲಾದಷ್ಟು ನೀವು ಎಲ್ಪ್ ಮಾಡಿ. ಅವ್ರು ಏನೋ ಒಂದು ಕೆಲಸ ಮಾಡ್ತಿದ್ರೆ ನೀವೇನೋ ಒಂದು ಕೆಲಸ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿ. ಇದರ ಜೊತೆಗೆ ಬಂದುಬಿಟ್ಟು ಆದಷ್ಟು ಅವ್ರಿಗೆ ಲವ್ you ಅನ್ನೋ ಒಂದು ಪದ ಹೇಳಿ, ಅವರೆಷ್ಟು ತೃಪ್ತಿ ಪಡ್ತಾರೆ. ಮತ್ತು ನೀವು ಎಲ್ಲೇ ಹೋಗ್ತೀರಿ ಎಲ್ಲೇ ಬರ್ತೀರಿ ಮೆಸೇಜ್ ಮಾಡಿ. ನೀವು ಲವ್ ಮಾಡ್ತಿದ್ದಾಗ ಎಷ್ಟು ಮೆಸೇಜ್ ಮಾಡ್ತೀರಲ್ವಾ, ಅದೇ ಮದುವೆ ಆದಾದ ಮೇಲೆ ಸ್ಟಾಪ್ ಮಾಡಿಬಿಡ್ತೀರ, ಖಂಡಿತ ತಪ್ಪು. ಯಾಕೆಂತ ಹೇಳಿದ್ರೆ ಹೆಣ್ಣು ನಿಮ್ಮನ್ನು ಕಾಯ್ತಾ ಇರ್ತಾಳೆ, ನಿಮ್ಮ ಮೆಸೇಜನ್ನ ವೆಯ್ಟ್ ಮಾಡ್ತಿರ್ತಾಳೆ. ನೀವು ಒಂದು ಸತಿ ಮೆಸೇಜ್ ಮಾಡಿದ್ರೆ ಖಂಡಿತವಾಗ್ಲೂ ಲವ್ you ಅಂತ ಹಾಕಿ, ಕಾಫಿ ಆಯಿತಾ ಚಿನ್ನ, ಊಟ ಆಯಿತಾ ಚಿನ್ನ ಅಂತ ಮೆಸೇಜ್ ಮಾಡಿ ಗಂಡ್ಮಕ್ಳು. ಖಂಡಿತವಾಗ್ಲೂ ಆ ಒಂದು ಹೆಣ್ಣು ಹೆಂಗರಳು ಅಥವಾ ಒಂದು ಹೆಣ್ಣು ಅದಕ್ಕೆ ಮರಳಾಗೋಯ್ತಾಳೆ. ಸೊ ಇದೇ ಲೈಫ್ನಲ್ಲಿರುವಂಥ ಸೀಕ್ರೆಟು, ಗಂಡ ಹೆಂಡ್ತಿರು ಅನ್ಯೋನ್ಯವಾಗಿ ಬಾಳಬೇಕು ಅನ್ನೋದು ಇಷ್ಟೇ. ಸೊ ತುಂಬ ಮಾತಾಡಿದ್ದೀನಿ ಇವತ್ತು. ಆದಷ್ಟು ನನ್ನ ಒಂದು ವೀಡಿಯೋಸ್ಗಳನ್ನ ಆದಷ್ಟು ಶೇರ್ ಮಾಡಿ. ನಿಮಗೇನೇ ಅನಿಸಿಕೆ ಇತ್ತು, ನಿಮ್ಮ ಏನೋ ಒಂದು ಇದಿತ್ತು ಅದನ್ನ ಖಂಡಿತ ಶೇರ್ ಮಾಡಿ, ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ಅದ್ರ ಬಗ್ಗೆ ನಿಮಗೆ ಪ್ರತಿಕ್ರಿಯೆ ಕೊಡ್ತೀನಿ. ಇದರ ಜೊತೆಗೆ ಬಂದುಬಿಟ್ಟು ನಿಮಗೇನಾದ್ರೂ ನನಗೆ ಇನ್ನೂ ಬೇರೆ ಬೇರೆ ಬ್ಲಾಗ್ಗಳು ಬೇಕು ಅಂದರೆ ಖಂಡಿತವಾಗ್ಲೂ ಕಾಲ್ ಮಾಡಿ, ಆದರೆ ಇಲ್ಲ ಮೆಸೇಜ್ ಮಾಡಿ. ನನಗೆ ಈ ಥರ ಒಂದು ಕಾಲ್ಸ್ ಬ್ಲಾಗ್ ಬೇಕು ಅಂತ ಹಾ- ಹಾಕಿ, ಖಂಡಿತವಾಗ್ಲೂ ಅದ್ರ ಬಗ್ಗೆನೇ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಆ, ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ. ನಿಮ್ಮ ಕಾಣುವಂಥ ಕನಸು ಸದಾ ಆ, ಖುಷಿ ಖುಷಿಯಾಗಿ ಆ, ಸಂತೋಷದಿಂದ ಇರಲಿ ಅಂತ ಹೇಳ್ತಾ ಆ, ಇವತ್ತಿನ ಒಂದು ಬ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಪಟ್ಪಟ ಅಂತ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು. ಧನ್ಯವಾದ ಎಲ್ಲರಿಗೂ. ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್ ಫ್ರೆಂಡ್.